ನಮಸ್ಕಾರ, ಇದು ಮೆಟ್ಲಿಂಗ್ ರೋಡು, ಕಾರ್ನರ್ ಜಮೀನು ಇಪ್ಪತ್ತು ಕುಂಟೆ. ನೋಡಿ, ಇದು ರೋಡು, ಇದು ರೋಡು, ಮೆಟ್ಲಿಂಗ್ ರೋಡು ಚೆನ್ನಾಗೈತೆ. ಸುತ್ತ ತೆಂಗಿನ ಗಿಡ ಹಾಕವ್ರೆ, ಮಧ್ಯೆ ಕಬ್ಬೈತೆ ನೋಡಿ. ಚಾನಲ್ ಇದೆ, ಚಾನಲ್ ನೀರು ಇರ್ತಾ ಇರುತ್ತೆ ಯಾವಾಗಲೂ. ಒಳ್ಳೆ ನೀರು ಬೆಲ್ಟು. ಇಪ್ಪತ್ತು ಕುಂಟೆ, ಮದ್ದೂರು ತಾಲೂಕು ಬರುತ್ತೆ ಇದು, ಮದ್ದೂರು ರಿಜಿಸ್ಟ್ರೇಷನು. ಇಪ್ಪತ್ತು ಕುಂಟೆ ಉದ್ದಕ್ಕೂ ಐತೆ ನೋಡಿ, ಎರಡು ಕಡೆ ರೋಡು ನೋಡಿ. ಜಾಗ ಚೆನ್ನಾಗೈತೆ. ಹ್ಞೂ ಸೂಪರಾಗಿದೆ ಜಾಗ. ಇಪ್ಪತ್ತು ಕುಂಟೆ ಚಿಕ್ಕದಾಗಿ ಬೇಕಾದ್ರೆ ಫಾರ್ಮ್ ಹೌಸ್ ಮಾಡ್ಕೋಬೋದು. ಈ ಕಬ್ಬು ತೆಗೆದ್ಬಿಟ್ಟು ಸ್ವಲ್ಪ ಮಣ್ಣು ಗಿಡ ಮಾಡಿಸ್ಕೊಂಡು ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೋಬೋದು. ಬೆಂಗಳೂರಿಗೆ ಒಂದು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಮದ್ದೂರಿಗೆ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಸೂಪರಾಗೈತೆ. ಸುತ್ತ ತೆಂಗಿನ ಗಿಡ ಹಾಕಿದ್ದಾರೆ. ಇಪ್ಪತ್ತು ಕುಂಟೆ, ಮೆಟ್ಲಿಂಗ್ ರೋಡ್ ಇದೆ. ಓಕೆ, ಸೂಪರಾಗಿದೆ ಜಾಗ.